ಏನ್ರಿ ಹುಡುಗಿ ತೊಡಗಿ ನೋಡಿ ಗಂಡು ಹುಡುಗರು ನೋಡಿರಿ ಅವು ಮಳಬಳ ಗಡ್ಡ ಬಿಡ್ತಾವ ಎತ್ತಗಾರ ಅರ್ಧ ತಲೆ ಬಡಿಸ್ಕೊಂಡು ಅವು ಎದ್ದವ ಇವು ಹೆಣ್ಣು ಹುಡುಗಿಯವರು ಅವ್ರು ಲವ್ಲಿಯವ್ರು ಹಾಕೋತಿದ್ರು ಚೂಡಿದಾರ ಇವ್ರು ಊರವ್ರು ಹಾಕೋತಾರ ಆ ಲೆಮಣ್ಯಾರ ಹಿಂಬರ್ಗಿ ಗಗ್ಗ್ರಿಯ ಹಿಂಬರ್ಗಿ ಗುಂಡಿ ಕಸಿ ಕಟ್ಕೊತಿದ್ರು ಅವ್ರು ಇವ್ರು ಊರವ್ರು ಅವ್ರಿಗೆ ಕಸ್ಕೊಂಡು ಇವ್ರು ಕಟ್ಕೊಂಡು ಒಟ್ಟಾರ ಇವ್ನು ಯಾಕೆ ಕಟ್ಕೊತಾರ ಯಾರು ಕೇಳೋರಿಲ್ಲ ಆದ ಗಂಡ ಕೈ ಅಣ್ಣಂಗಿಲ್ಲ ಅತ್ತಿ ಮಾವ ಕುಯ್ ಕೊಯ್ ಹಣ್ಣಂಗಿಲ್ಲ ಊರ ಹಿರಿಯರು ಮೇವು ಇಂಥವಾಗ ನಮ್ಮ ಸಮಾಜ ಉದ್ಧಾರ ಆಗಲಿ ಉದ್ದಾರ ಆಗಲಿ ಅಂತ ಯಾರು ಹತ್ತಾರೀ ಗಟ್ಟುಳು ನ್ಯಾಯ ಹೇಳೋ ಹಿರಿಯಾಗ ಮರ್ಯಾದೆ ಇಲ್ಲ ಗಟ್ಟಾಗಿ ನ್ಯಾಯ ಹೇಳೋ ಹತ್ತಲ್ಲ ಯಾರೇ ಅವನೇ ಮಾಡ್ತೀರಿ ರೀ ಕಂಪ್ಲೇಂಟ್ ಕೊಟ್ಟು ಬಿಡಿ ನಡಿ ಆ ಗಂಡ್ರ ರೆಡಿ ಆಗಿಲ್ಲ ಹಾಕಿ ಕೋರ್ಟ್ನಾಗ ಹಾಕಿ ಇದಕ್ಕೆ ಪಾಲ ಕೇಳ್ತಾಳೆ ಗಂಡ ಇವ್ರು ಅರ್ಧ ಮುದ್ದಾಗ ವಕೀಲರು ಪೊಲೀಸರು ಇವರು ಕೊಡು ಕಂಪ್ಲೇಂಟ್ ಹಿಡ್ಕೊಂಬ ನೋಡಿ மந்தி சூள் ஆகல்க அது என்ன புட்டாள் பூத்தி கட்டிட சூள் ஹொரர் ஒல்த்துட்டாள் மந்தி கம்பனியாக சீக்கு விட்டே நான் நம்ம ரைத் எந்த உதாரைத்து அவருக்கு எத்தார கம்பியாக இவருக்கு கெத்தார ஆளுகளை அவரு கும்முத்தார அது இது கம்பிணி சப்பினும் சிக்கு சிக்கு சிகில அரை அரை ஓது ஓதத்து போய்விடு ஒட்டு ஆகத்தி அதுக்கே தயிடி ஒன்று நீல ஏனாக ಹಿಂಗೆ ಕೈ ಮಾಡೋದು ಹೋಗ್ಬೇಕು ಹಿಂಗೆ ಕೈ ಮಾಡೋದು ಹೋಗ್ಬೇಕು ಮೊದಲು ರಾಜಕಾರಣಿಗಳು ನಿಮಗೆ ದುಡ್ಡು ಕೊಡೋಕೆ ಬಂದ್ರೆ ನಿಮ್ಮನ್ನು ಮೆತ್ತ ತೊಗೊಂಡ್ಬಿಡ್ತೇವೆ ಅಂತ ಹೇಳ್ರಿ ಯಾಕೆ ಹಕ್ಕತಿ ನೋಡೋಣ ಒಟ್ಟರು ಗುಂಡ್ಯಾಗೊಳ್ಗತ್ತೆ ಅವ್ರಿಗೆ ಕೈ ಕೊಟ್ಟಲಿಕ್ಕೆ ಅವ್ರಿಗೆ ರಕ್ಷೇವಿ ಅವ್ರಿಗೆ ಅವ್ರ ಹಾಕದಲ್ಲಿ ಓಟ್ ಹಾಕ್ತೇವೆ ಎಂಟು ದಿನ ಹತ್ತೈದು ದಿನ ನಿಷೇಧ ಇರ್ತೇವೆ ಆ ನೆಮ್ಮನೆಯವ್ರ ಹೆಣ್ಮಾಗ ಹಳೆಯ ಏನು ಒಂದು ತಿಂಗಳು ಮೂರು ತಿಂಗಳು ಅಮ್ಮ ಎಸಿರ್ತಾರೆ ಹೋತ ಕಡಿಯಾಕೆ ಹೋತ ಕಡ ಕಡ್ದು ದನ ಕಡ್ದು ನೇಸ್ತಾರ ತಿಂತೇವಿ ನಿಷೇಧವಾಗಿ ಓಟ್ ಹಾಕ್ತೇವೆ ಕೇಳ ಹೇಳೋರು ಇಲ್ಲ ಕೇಳೋರಿಲ್ಲ ದಯಮಾಡಿ ಹಂಗೇನು ಆಗಬಾರ್ದು ಇನ್ನು ನೀವೆಲ್ಲ ರೈತರು ಎಚ್ಚೆತ್ಕೋರಿ ಅವ್ರಿಗ್ರಿಗೆ ಏನು ಸಲ ಮಾಡಿಬೇಡ ನಿಮ್ಮ ಭೂಮಿ ನೀವು ದುಡ್ರಿ ನಿಮ್ಮ ಭೂಮಿ ತಾಯಿ ನಿಮ್ಗೆ ಬೇಡಿದ್ರೆ ಕೊಡ್ತಾಳೆ ಮತ್ತೆ ಈ ಯಾರು ಬೆಣ್ಣತ್ತರು ಆದ್ರೆ ಯಾರು ಏನು ಕೊಡಂಗಿಲ್ಲ ಯಾರೂ ಏನು ತೊಗೊಳೋಲ್ಲ ದುಡಿಲಾರ್ದ ಹೊಟ್ಟೆ ತುಂಬಂಗಿಲ್ಲ ನೆಡಿಲಾರ್ದ ಊರು ಬರೋಂಗಿಲ್ಲ ಮಳೆ ಆಗಲಾರ್ದ ಭೂಮಿ ಹಸಿ ಆಗೋಂಗಿಲ್ಲ ನಾವು ದುಡಿಲಾರ್ದ ನಮ್ಮ ಬದುಕು ನೆಟ್ಟಗೆ ಆಗಂಗಿಲ್ಲ ಇದೇ ಒಂದು ಬದುಕ ಅದಕ್ಕೆ ಎಲ್ಲ ಎಲ್ಲ ಏನು ಹೇಳಿದ್ರು ಅಂದರು ಇಟ್ಟೋತಕ ಎಲ್ಲರೂ ಭಾಳ ಅಂತ ಹೇಳ್ಯಾರ ಇನ್ನು ನಮ್ಮ ಕಣ್ಣೇರಿ ಅಪ್ಪರ ಮಾತು ಕೇಳಬೇಕು ಕೂತೇವೆ ಯಾಕಂದ್ರೆ ನಾವು ಹೇಳ್ತಿದ್ದೇವೆ ನಾವು ಬಿಟ್ಕೊಟ್ಟು ಹೋಗೋರು ಆ ಅಪ್ಪರದ್ರ ಹೊತ್ತು ಗಟ್ಟಿಂಗೆ ಇಟ್ಟು ಎಲ್ಲ ಮಂದಿ ಅವ್ರು ಇಲ್ಲಿಗಾರ ಯಾರು ಗಟ್ಟಿ ಕುಂದಿರ್ತಿದ್ದಿಲ್ಲ ಅದಕ್ಕೆ ನಾನು ಬಾತಾಡಕ್ಕೆ ಹಚ್ಚಿ

ಕಣ ಯಾರ ಕಣದಾರೋ ನೀರ್ಯಾರ ಹೊಡೆದಾರೋ ಹೊತ್ತೇರಿ ಮೇಟಿ ಜಡದಾರೋ ಹೊತ್ತೇರಿ ಮೇಟಿ ಜಡ್ದಾರ ಈ ಊರ ಮುತ್ತೈದರು ಬಂದ ಮುರಿದಾರು ಹಂತಿಯ ಹೊಡಿಯವರು ಹಂಚಿ ಕಿ ಚಾದ ಬೋಗಾಣಿ ಒಲಿ ಮುಂದ ಚಾದ ಬೋಗಾಣಿ ಒಲಿ ಮುಂದೆ ಇಟ್ಟಿಗೆ ಚಾಕುಡದ ಹಂತಿ ಹೊಡೆದಾರು ಕಡದಾಗ ಕಂಕಿರ್ಲಿ ಒಲೆಯಾಗ ಬೆಂಕಿರಲಿ ಬೆಂಕಿರ್ಲು ನಿಂಬ ಮಣದಾಗ ಬಿಂಕಿರ್ಲು ನಿಂಬ ಮಣದಾಗ ಶಂಕಪ್ಪಣ ಸುಂಕಿರ್ಲು ನಮ್ಮ ಕಣದಾಗ ಅಂತ ನಮ್ಮ ರೈತರು ಅವಾಗ ಹೇಳ್ತಿದ್ರು ಅಕ್ಕ ಅಚ್ಚಿ ಹೊಣೆ ಲಕ್ಷ್ಮಿ ಮೀ ಬಂದಾಳು ಅಚ್ಚಿ ಹೊಲ್ನ ಲಕ್ಷ್ಮಿ ಮೀ ಬಂದಾಳು ರಾಶಿಯ ಬುತ್ತಿಗೆ ಆಸೆ ಮಾಡಿ ಬಂದಾಳು ಯಾಕೋ ಬಸವ ಮೆಲ್ಲಕ್ಕ ಕಣ್ಣು ನೋಡತಿವು ಕಣಕ್ಕೆಲ್ಲ ಮಣಕಾಲಿಗೆ ಬತ್ತು ಹಂತಿ ಹೊಡ್ತಿದ್ರು ಅವಾಗ ಬೆಳ ಬೆಳ್ತಾನೆ ಹಾಡಿ ಯಾರು ಹಾಡಿ ಅವಳ ಹೊಲಕ ಮಿಷನ್ ಹಚ್ಚಿ ಬಿಟ್ಟೈತಿ ಮ್ಯಾಳ ಹೊಲನ ಮಿಷನ್ ಅದು ಏನೇ ಪಜಿತ್ ಪಾಮೇಲೈತಿ ಹಂಗೆಲ್ಲ ಆಗೇತಿ ಆದರೆ ಇನ್ನೇನು ಮಾಡೋಂಗಿಲ್ಲ ನಾ ಮಾಡ್ತಿ ಮೀರು ಹೋಗೈತಿ ಕೈಯಂದು ಜಾರು ಅದರ ಯಾರಿ ಅದು ದೂರು ಹೊರ್ಕೊಂಡು ಹೋಗೈತಿ ಇನ್ನು ನಮ್ಮ ಶೀಖ್ರ ಉಳಿತ್ರಿ ಪುಣ್ಯ ಬಂದು ಉಳ್ತತಿ ಅದಕ್ಕೆ ನನಗೊಂದು ಹಾಡ ಹತ್ತಿ ಹಾಡ್ತಾರೆ ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ನಾವು ಹೇಳಿದ್ದು ಕೇಳ್ತಾವೆ ನಮ್ಮ ದೇವರು ನಾವು ಹೌದಂದರು ಅಂತಾವು ನಾವು ಅಲ್ಲಂದರು ಅಂತಾವು ನಕ್ಕರು ನಮ್ಮ ಗುಡು ನಗ್ತಾವು ಹತ್ತರ ನಮ್ಮಗುಡು ಅಳ್ತಾವೆ ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ನಾವು ಬಯಲಾಗಿಟ್ಟಾರ ಬಯಲಾಗಿರ್ತಾವೆ ಗುಡಿಯಾಗಿಟ್ಟಾರ ಗುಡಿಯಾಗಿರ್ತಾವೆ ಮಸೀದಿಯಾಗಿ ಇಟ್ಟಾರ ಮಸೀದಿಯಾಗ ಇರ್ತಾವೆ ಚರ್ಚ್ನಾಗ ಇಟ್ಟರ ಚರ್ಚ್ನಾಗ ಇರ್ತಾವೆ ನಾವು ಇದ್ದಂಗೆ ಇರ್ತಾವ ನಮ್ಮ ದೇವರು ನಾವು ಈ ಬತ್ತಿ ಹಚ್ಚಿದಾರೆ ಈ ಬತ್ತಿ ಹಚ್ಕೋತಾವೆ ನಾವು ಕುಕ್ಮ ಹಚ್ಚಿದಾರೆ ಕುಕ್ಮ ಹಚ್ಕೋತಾವೆ ನಾವು ಭಂಡಾರ ಹಚ್ಚಿದಾರೆ ಬಂಡಾರ ಹಚ್ಕೋತಾವೆ ನಾವು ಗಂಧ ಹಚ್ಚಿದಾರೆ ಗಂಧ ಹಚ್ಕೋತಾವೆ ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ನಾವು ಹಾಲ ತುಪ್ಪ ಸುರಿದ್ರೆ ಕುಡ್ತಾವೆ ನಾವು ಹೋಳಿಗೆ ಹುಗ್ಗಿ ಮಾಡಿದರೆ ಹೊಣ್ತಾವೆ ನಾವು ಕುರಿ ಕೋಣಕ್ಕೆ ಹೋದ್ರೆ ತಿಂತಾವೆ ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ಈ ಮಾತಾಡೋ ದೇವರ ಮರ್ತೆವು ನಂಬಿಗೆ ದೇವ್ರ ಕೈ ಬಿಟ್ಟೆವು ಇಲ್ಲದ ದೇವರ ಹುಟ್ಸೇವು ಅಲ್ಲದ ಊರಿಗೆ ಹೊಂಟೇವು ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ಎಟ್ಟೋಕ್ಕೊಂದು ದೇವರ ಗುಡಿ ತುಂಬ ಊರು ತುಂಬ ದೇವ್ರಾಗ್ಯಾವ ಯಾರೂ ಸುದ್ದಾಗಿಲ್ಲ ಊರು ತುಂಬ ಶಾಲೆಯಾಗ್ಯವು ಯಾರೂ ಸುದ್ದಾಗಿಲ್ಲ ದಿನ ಊರಾಗ ಹತ್ತು ಪುರಾಣ ಹೇಳ್ತಾವ್ರು ಯಾರೂ ಸುದ್ದಾಗಿಲ್ಲ ಒಟ್ಟು ಕೇಳೋದು ಊಟ ಮಾಡ್ದು ಗಂಗಾಳ ಗಪ್ಪ ಮಾಡ್ದು ಹೋಗಿಬಿಡ್ದು புராக்கு வர்த்தங்களுக்கு அப் மாடக்குராணக்கு அது ஏன் கேள்ண ஹேங்கத்தை பாத்த ஏன்னா ஏன் பாலி புராணி ஏன் ஏனில் அவரை நான் அல்ல ஊட்ட மாதிரி தோப்பெட்டு எட்டு வர்சு சர்வஜனும் ஹிங்க ஹே சொ சத்து ஓக கணக்கதாசு இங்கே சொத்து ஓத்த புரந்ததாசம்பு ஹிட் பார்த்தி பார்த்து அவருக்கு கப்பாத ಸಿದ್ದೇಶ್ವರಪ್ಪಗಳು ಹೇಳಿ ಹೇಳಿ ಅವರು ತಣ್ಣಗಾಗಿ ಹೋಗ್ಬಿಟ್ರು ಮತ್ತು ಇಬ್ರಾಹಿಂ ಸುತಾರ ಅದು ಹೇಳಿ ಹೇಳಿ ಹಂಗೆ ಓದ್ತು ನಾವು ನಾವು ಹಂಗೈತು ಬಗಳ ಗುಡ್ಡಕ್ಕೆ ನಾಯಿ ಬಗಳ ದ್ಯಾಸ ಮಡ್ಕೊತತ್ತಲ್ಲ ಹಂಗೆ ನಮ್ದೆಲ್ಲ ಬಾಯಿ ಗುಡ್ಡಕ್ಕೆ ಬಗಳಿದ ನಾಯಿ ಗೂದ್ಯ ಸತ್ಯತ್ತ ಹಿಂದ್ಕ ಒಂದು ನಾಯ್ ಹಿಂಗ ಸತ್ಯತ್ತ ಕಡ್ಕೊಂಡು ನಾಯಿ ಎರ್ಡ್ತಾಯಿ ಸತ್ಯತ್ತ ನಮ್ಮ ಬಾಳೆ ಆಗೈತಿ ನಾವು ಹೇಳೋದನ್ನು ಹಿಡ್ದಿ ಜನ ಮಾಡೋದನ್ನು ನೆಡ್ದಿ ನೀವು ಹೆಂಗೆ ಹತ್ತಿರಿ ನಾವು ಹಂಗೆ ಅಡ್ಕೋತೋಗಿಬಿಡ್ತೇವೆ ಏನು ನೆಡಿಯಾಗಿಲ್ಲ ನಮ್ಮ ಬಾಳೆ ಏನಾಗಿತ್ತು ಅದ ನೀರಾಗ ನಾಯಿ ಕುಣಿ ಕಾಲು ಬಡ್ದು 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 ಗಪ್ ಹೊಡ್ದು ಕಣ್ಣು ಮುಚ್ಚಿ ಹೋಗಿಬಿಡ್ತತ್ರ ಹಂಗಾಗಿ ಬಿಡ್ತೈತಿ ಮುಂದೆ ಬರೋರು ಏನಾರ ಚೆಂದಾಗಿ ಮಾಡಲಿ ನಾ ಒಂದು ಮಾತು ಅಪ್ಪಾರ ಒಂದು ಮಾತು ಅವರು ಈ ಘಟಪ್ರಭಾಕ್ ಬಂದಾಗ ಸಿದ್ದೇಶ್ವರ ಅಪ್ಪಗಳು ತೇಲಿ ಒಂದು ಅನ್ನಿ ದಡ್ಡರಿಗೆ ಧೈರ್ಯ ಬಾಳುತ್ತಾ ಶಾನಿಯಾರಿಗೆ ಸಂಶಯ ಬಾಳುತ್ತೆ ನಾ ಅಪ್ಪಾರಿಗೆ ಒಂದು ಮಾತು ಹೇಳಿ ಎಂಥ ಅವರ ಅಂದರೆ ಅವ್ರು ಅಪ್ಪರ್ ಅಂತ ಹೇಳಿ ನಾನು ಅಜ್ಜಾರ ಅಲ್ಲಿ ನಿಂದಿಸ್ಕೊಂಡಿದ್ರು ಅವತ್ತ ಎಪ್ಪ ಇಷ್ಟು ವರ್ಷ ಪುರಾಣ ಹೇಳಿದ್ರು ಎಪ್ಪರ ಏನಾರ ಸುಧಾರಣೆ ಆತೇನ್ರಿ ಸಮಾಜ ಆತನು ಸಿದ್ದೇಶ್ವರಪ್ಪ ಅವಳಿಗೆ ಸುಳ್ಳು ಹೇಳುದಿಲ್ಲ ನಾ ಈ ಮಾತು ಅವ್ರ ಒಂದು ಮಾತು ಹೇಳಿದರು ಅವರು ಒಂದು ಮಾತು ಹೇಳಿದರು ಸಿದ್ದಪ್ಪ ಅಲ್ಲೇ ಹೊಲಸು ಬಿದ್ದತ್ತ ಅಲ್ಲಿ ಕಸಾಯ್ ಕಸವರಿಗೈತಿ ಅದ್ರಲ್ಲಿ ಹಸನ್ ಮಾಡ್ಕೊಂಡು ನಾವು ಕೂತೇವೆ ಮುಂದೆ ಬರೋರು ಹಸನ ಮಾಡ್ಕೊಂಡ ರಿರ್ಲಿ ಬೇಡ ಅದ್ರಾಗ ರಲಿ ಅವ್ರು ಹೇಳಿದರು ಅವ್ರು ಹೇಳಿದರು ಅದಕ್ಕೆ ಎಪ್ಪ ಇನ್ನು ಮುಂದೆ ಅವ್ರು ನಿಮಗೆ ಇದೆಲ್ಲ ಚಲೋ ತಂಗ್ ಮಾಡಿ ಇಂಥದ್ದೆಲ್ಲ ಮಂದಿ ಇಂಥ ದೊಡ್ಡ ಜಾತ್ರೆ ಮಾಡಿರಿ ಒಂದು ಅದ್ಭುತ ದೇವ್ರ ಗುಡಿ ಕಟ್ಟಿರಿ ನಾವು ನೋಡಿದೆ ಇವತ್ತು ಗುಡಿ ನೋಡಿದ ಒಂದು ನನಗೆ ಭಾಳ ಪುಣ್ಯ ಐತಿ ನಾನು ಇಲ್ಲಿ ಕರೆಸಿ ಆ ದೇವಸ್ಥಾನ ಗುಡಿ ತೋರಿಸಿದಂಥ ಪುಣ್ಯಾತ್ಮರಿಗೆ ಮೊದಲು ಕೈ ಮುಗುತ್ತೇನೆ ಯಾಕಂದರೆ ಅದ್ಭುತ ಗುಡಿ ಕಟ್ಟಿರಿ ಆ ಹಂಪಿಯೇ ಹಂಪಿ ಅವಾಗ ಹಂಪಿಯಾಗೇನೋ ಇತ್ತೇನೋ ಇಲ್ಲ ಇರಲಿಲ್ಲ ಹಂಪಿ ಅಂತ ಗುಡಿ ಮಾಡಿರಿ ನಿಮಗೆಲ್ಲರಿಗೂ ಶರಣಾರ್ಥಿ ಹೇಳ್ತಾನೆ ಆ ಗುಡಿ ಕಟ್ಟಿರಿ ನಮ್ಮ ಪೂಜ್ಯರ ಅಪ್ಪನ ಇರತ್ತಿ ತಂದು ಕುಡಿಸಿರಿ ಇವರಿಂದ ಒಂದಿಟ್ಟು ಜಲ ಪಾವನೆ ಆಗಲಿ ನಾವು ನೀವು ಎಲ್ಲರೂ ಅವ್ರ ಮಾತು ಕೇಳಿ ಒಂದಿಷ್ಟು ನಾವು ಪಾವನೆ ಆಗೋಣ ಅಂತ ಹೇಳ್ತಾ ನಾನು ಮಾತಾಡೋಕಿ ತಾವೆಲ್ಲ ದೇವ್ರ ಗತಿ ಕೂತಿರಿ ಏನೆಲ್ಲ ಮಾಡೈತಿ ಮಾತು ಮಾತಿಗೆ ಜಗವೆಲ್ಲ ಹೋಗೈತಿ ಸೋತು ಹುಚ್ಚರನ್ನ ಎಚ್ಚರ್ ಮಾಡಿದ್ದು ಮಾತು ಶಾಣ್ಯಾರಿಗೆ ಹುಚ್ಚ ಹಿಡಿಸಿದ್ದು ಮಾತು ಅರಸನ ಕೋಳ ಕಚ್ಚಿದ್ದು ಮಾತು ತಿರುಕ ಅಧಿಕಾರ ಕೊಟ್ಟದ್ದು ಮಾತು ಊರಿಗೆ ಊರಿ ಹಚ್ಚಿದ್ದು ಮಾತು ಮಾತಿನ ಮಳೆಯಾಗಿ ಆರಿಸಿದ್ದು ಮಾತು ಖುಷಿಯ ತುಂಬಿ ಕುಣಿಸಿದ್ದು ಮಾತು ಚಿಂತೆ ಮರ ಮರ ಮುರುಗಿಸಿದ್ದು ಮಾತು ಹೂವಿನ ಹಂಗ ಅರಳಿದ್ದು ಮಾತು ಮುಳ್ಳಿನ ಹಂಗೆ ನಟ್ಟದ್ದು ಮಾತು ಬೇವಿನಕ್ಕಿಂತ ಕೈಯಾದ ಮಾತು ಬೆಲ್ಲದಕ್ಕಿಂತ ಶವಿಯಾದ ಮಾತು ಬಲ್ಲವರ ಬಾಯಾಗ ಬೆಲ್ಲದ ಮಾತು ಅಲದವರ ಬಾಯಾಗ ಗಿಲ್ಲಾದ ಮಾತು ಬೀಳಿಗೆ ಬಿದ್ರಿ ಸಿದ್ಧನ ಮಾತು ಈ ಸಭದಾಗ ವಾಟ್ಸಪ್ನಾಗ ಹೆಸರಾದ ಮಾತು ಅಂತ ಹೇಳಿ ಹೇಳ್ತಾ ನಾನು ಮಾತಾಡೋಕೆ ಇಚ್ಛಿ ತಮಗೆಲ್ಲ ಒಂದು ಅವಕಾಶ ಕೊಟ್ಟಿದಾಗ ತಮ್ಮೆಲ್ಲರಿಗೂ ಬಂಧಿಸಿ ನಾನು ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಯಾರು ಯಾರು ಹಿಡಿಯುವಲ್ರು ಏನು ನೋಡಿ ಕೇಳ್ತೇವ್ರು ಜನ ನೋಡ್ತೇವೆ ಅವ್ರು ನೀವ್ರು ಭೀ ಹೋಗ್ತಾರೆ ಇವ್ರನ್ನ ಅವ್ರು ಬಿ ಹೋಗ್ತಾರೆ ಬೈಲಿ ತೆಗುತ್ತೇವೆ ನಿಮ್ಮದು ಬೈಲಿ ತಗೋತೇವೆ ನಮ್ಮದು ಯಾರು ಬೈಲಿ ತೆಗ್ಯವ್ರೆ ನಾವು ನೀರಾಗಿ ಮುಳುಗತ್ತೇವೆ ಅವ್ರು ತೆಗಿಯಾಕ ಆಯ್ತಾರ ಅವ್ರು ಹೊಟ್ಟರು ನಾವು ರೈತರು ನೋಡೋರು ಯಾರು ರೈತರು ನೋಡೋರು ಯಾರು ಅಂದರೆ ಒಂದು ಪರಮಾತ್ಮ ಪರಮಾತ್ಮಣ್ಣ ನಮ್ಮನ್ನು ನೋಡೋ ಅವನಿಂದ ನಾವೆಲ್ಲ ಉಳಿಬೇಕು ಬಾಳಬೇಕು ಇನ್ನು ನೋಡಿದವರಿಂದ ಯಾರಿಂದ ಏನೂ ಆಗೋದಿಲ್ಲ ಇವ್ರು ಒಟ್ಟರು ನಮ್ಮ ಗಂಟೆ ಗಪ್ ಮಾಡಿ ನಮ್ಗೆ ಟೊಪ್ಗೆ ಹಾಕಿ ಬಿಡ್ತಾರೆ ಏನು ಇಲ್ಲ ಇವ್ರು ಹಂಗೆ ಮಾಡ್ತೇವೆ ಹಿಂಗೆ ಮಾಡ್ತೇವೆ ಇಟ್ಟದ್ದು ಮಾಡ್ತೇವೆ ಇಡ್ದಂಗೆ ಮಾಡ್ತೇವೆ ನಿಮ್ಮದು ನಿಮಗೆ ಇಲ್ಲಂಗೆ ಮಾಡ್ತೇವೆ ಅಂತೇಳಿಬಿಡ್ತಾರೆ ಹೋಗಿ ಬಿಡ್ತೀವಿ ಹೇಳಿದ್ರಲ್ಲ ಇದ್ದು ಸಾದು ಶಾಲೆ ಆಗಿ ಮಾಸ್ತರ್ಗಳು ನೌಕರಿ ಪಗಾರ ಕೊಡೋರಿಲ್ಲ ಅವು ಭಿಕ್ಷಾ ಬಿಡಕ್ಕೆ ಸಾಲಿ ಸಾಲಿಗೆ ಹುಡುಗರು ಹಾಲಿ ಹಿಡ್ಕೊಂಡು ನಾವು ಅಜೆಡಕ್ಕೆ ಅವಕ್ ನೌಕರಿ ಸಿಗುವಲ್ದು ಹುಡುಗಿಯರಿಗೆ ಗಂಡ ಸಿಗುವಲ್ಲ ಹುಡುಗ ಹೋಗೈತಿ ಹುಡುಗಿ ಹೋಗೈತಿ ಏನು ಸಾಲಿ ಕಲ್ತು ಏನು ಮಾಡೋದೈತಿ ಏನು ಸಾಲಿ ಕಲ್ತು ಏನು ಮಾಡೋದೈತಿ ಭೂಮಿಯಾಗ ದುಡಿ ಬರವಲ್ದು ಬರ್ವಲ್ದು ಹೆಂಡ್ ಗಂಡ ಹುಡುಗರು ಲಗ್ನ ಆಗುವಲ್ರ ನಾನು ನಾನು ಮನ್ಸಿಗೆ ಬಂದವ್ರು ಮಾಡ್ಕೋತಿವತ್ತಾರ ಜಾತಿ ಅವ್ರ್ ನಡಿವಾದ್ರು ಕುಲ್ ಅವ್ರ್ ನಡಿವಾಲ ಹಿರಿಯವ್ರ್ ನಡೀವಾದ ಯಾರ್ಯಾರ್ದು ನೆಡಿವಲ್ಲ ಇದು ಹೆಂಗ್ ನೆಡಿಬೇಕಿನ್ನ ಇದನ್ನ ನೆಡೆಸವ್ರು ಯಾರು ಇದನ್ನ ನೆಡೆಸವ್ರ ಯಾರು ಒಂದಿವ್ ಮಂದಿ ಉದ್ದ ನಂಗಿ ಹಾಕುವಂತ ರಾಜಕೀಯ ಮಾಡೋಕೈತೆ ರಾಜಕೀಯ ಅವ್ರನ್ನ ಬೆಣ್ಣು ಹಚ್ಚಿ ಕತ್ರಿ ತೊಗೊಂಡು ಅವ್ರು ಹೊಂಟಾರ ಕತ್ರಿ ತೊಗೊಂಡು ಅವ್ರು ಹೊಂಟಾರ ಮತ್ತೆ ಇರೋ ಗಳಿಯಾಗ ದಗದಕ್ಕೆ ಹೋದವ್ರು ಬೆಣ್ಣು ಹತ್ತಿ ದುಡಿಯಾಗ ಬರ್ತಾರ್ದು ಅವ್ರದ್ದು ಭೂಮಿಯಾಗ ದುಡಿವಲ್ರು ತಾ ಪಗಾರ ಹತ್ತಾರೆ ಅವ್ರ ದುಡಿಯೋ ಭೂಮಿಯಾಗ ದುಡಿವಲ್ರು ಪಗಾರ ತಾರ ಅವ್ರದ್ದು ಹಂಗೆ ಗಂಡ್ರ ಮಂಡಿಗೆ ಹೇದ್ ಹುಡುಗಿ ಬರೋಳು ನಾನು ಪಗಾರಕೊಂಡು ನಾನು ಅರ್ಧ ಪಾಲ ಕೊಡತ್ತ ಕೋಟೆಯಾಗ ಹಾಕಿ ಹೋಗ್ಕಾಳೆ ಯಾರು ಹೇಳೋರು ಇಲ್ಲದಕ್ಕೆ ಇದು ನಮ್ಮ ರೈತರು ಏನಾಗೈತಿ ಅಂದ್ರೆ ಆಸ್ರ ಇಲ್ಲದ ಕೂಸಾಗೈತಿ ಇದಕ್ಕೆ ಯಾರು ಹೆಣ್ಣು ಕೊಡವಲ್ರ ರೈತಗೆ ಯಾರು ಹೆಣ್ಣು ಕೊಡವಲ್ಲ ಯಾಕೆ ಕೊಡಲ್ಲ ಕೇಳಬೇಕು ಒಂದಿಲ್ಲ ಎಪ್ಪ ನಮ್ಮ ಹುಡುಗಿ ಸಾಲಿ ಸಾಲಿಕಲ್ತದ್ದಿ ಒಂದು ನಾಲ್ಕು ದುಡ್ಡು ಹೋಗಲ್ಯಾಕ ಆ ನೌಕರಿ ಅವ್ನು ಕೊಡ್ತೇವೆ ಏನಿದೆ ಅಲ್ಲ ಅವ್ರಿಗೆ ನೌಕರಿ ಸಿಗುವಲ್ದ ಇವ್ರಿಗೆ ಗಂಡ ಸಿಗುವಲ್ಲ ಅಪ್ಪ ಅವನು ಹುಚ್ಚು ಬಿಡುವಲ್ದು ಯಾರು ಮಾಡಬೇಕು ಇನ್ನೇನಾದ್ರೂ ನಮಗೆ ದಾರಿ ತೋರಿಸ್ಬೇಕಾಗಿದ್ರೆ ನಮ್ಮ ಕಣ್ಣೇರು ಮಟ್ಟದ ಅಪ್ಗಳು ಬಂದಾರ ಇವತ್ತ ಅವರ ಒಂದು ನಮಗೆ ದಾರಿ ತೋರಿಸ್ಬೇಕು ಇನ್ನು ಮಂದಿ ಎಲ್ಲ ಏನು ಬಂದೈತೆ ಅಂದ್ರೆ ರೈತರಿಗೆ ಹೆಣ್ಣು ಕೊಡುವಲ್ರಿ ರೀ ದುಡಿಯವ್ರಿಗೆ ಹೆಣ್ಣು ಕೊಡುವಲ್ರಿ ಮತ್ತು ಏನು ಅದು ಎಂಥದು ಭಾಳ ಖುಷಿ ತೆಗೈತಿ ಪಡೆದವಲ್ಲದ ಮಾನವ ಜನ್ಮ ಹಾಡಿದ ತಾಯಿ ತಂದಿ ಅಂತೆ ಶ್ರೇಷ್ಠ ಪದವಿ ಪಡ್ಕೊಂಡ್ರು ಅಕ್ಕಲಿ ಈಗರು ಪ್ರಜಾಪಾಲಕನಾಗಿ ಮೇಟಿ ವಿದ್ಯೆ ಒಲಸಿ ಇದರು ಜೀವ ಗ್ರಂಥಗಾಗಿ ನವ ಧಾನ್ಯ ಬೆಳೆಸಿ ಜೀವ ಬಿಟ್ಟ ಸೇವ ಇಲ್ಲ ಸೇವ ಬಿಟ್ಟ ಜೀವ ಇಲ್ಲ ಶಿವನ ಸರ್ಪರಾದ ನಮ್ಮ ಒಕ್ಕಲಿಗರು ಬಸ್ ಭೂಮಿ ಗದಿಷ್ಠ ಅನ್ನ ಬಸವಣ್ಣ ಆದ ದೇವರು ಅವನ ಸೇವ ಮಾಡಿ ಧಣ್ಯರಾದ ಒಕ್ಕಲಿಗರು ರಂಟಿ ಕುಂಟಿ ಹೊಡೆದ ನಾವು ನಟ್ಟು ಕರ್ಕಿ ಹಾಸನ ಮಾಡಿ ಮೇಘರಾಜನ ದಾರಿ ಕಾಯೋ ಒಕ್ಕಲಿಗರು ಬಿತ್ತು ಬೀಜ ತಂದ ಉಡಿಯಲ್ಲಿ ಕಟ್ಟಿಕೊಂಡರು ರೋಣಿ ಆರ ಅದ್ರಿ ಮಿರ್ಗ ಮಳಿಗೆ ಬಿತ್ತಿ ಬಂದರು ಭಾವಸುದ್ಧ ರೈತರು ಬಾಮಿ ಕ್ಯಾರಿ ಕಡಿಸಿದರು ಬಾಳಿ ಬದನಿ ಕಬ್ಬು ಮೊದಲಾಗಿ ಹೆಚ್ಚಿದರು ಉತ್ತಮ ಗೊಬ್ಬರದಿಂದ ಪೀಕ್ ತಯಾರು ಮಾಡಿದರು ರೈತರ ಕಬ್ಬದಿಂದ ದಿಂದ ಸಕ್ರೆ ಫ್ಯಾಕ್ಟ್ರಿ ಆದವ ತಯಾರು ಲಕ್ಷ್ಮಿ ಹತ್ತಿ ಅಪ್ಪಲಂಡ್ ಹತ್ತಿ ಜೈ ಜೈ ಹತ್ತಿ ಜವಾರಿ ಹತ್ತಿ ಪೀಕ್ ಮಾಡಿ ಸೋಕ ಇಲ್ಲದ ದುಡಿಯವರು ಅಕ್ಕಂಡ ವಾರಸ್ಥಾನಕ್ಕೆ ಹತ್ತಿ ಸಪ್ಲೈ ಮಾಡಿದರು ನೂಲು ತೆಗೆದ ಸುದ್ದ ಕಾದಿ ನೇದಿದ್ದರು ನಾ ಹೆಚ್ಚ ನೀ ಹೆಚ್ಚ ಕಲಿವೀಗ ಹೆಚ್ಚನ್ನು ಲೌಕಿಕರು ಕಾಯ್ದೆ ಕಾನೂನು ತೆಗೆದಕ್ಕಾಗದ ಪತ್ತರು ಬರೆದವರು ರೈತರ ಅನ್ನದಿಂದ ಇವರೆಲ್ಲ ಬದುಕಿದವರು ಮೂಗು ಕೊಟ್ಟ ಒಡಿಯಾಣ ಮರ್ತು ನಾವು ಹಾಡುವುದಲ್ಲ ನತ್ತಿಗಾಗಿ ಪತ್ತರ್ನ ಹುಡುಕವರು ಮೂಗು ಇಲ್ಲದ ನತ್ತಿ ಯಾವಲ್ಲಿ ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡ ಅವರು ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡ ಅವರು ಅಪ್ಪ ಇವತ್ತ ನಾ ಪೂಜರಿಗೆ ಒಂದು ಮಾತು ಏನು ಬೀಳ್ಕೊತೀನಿ ಅಂದರೆ ಎಲ್ಲ ಕಡೆ ಅಡ್ಡ್ಯಾಡಿ ನೋಡಿದ್ದೆ

ನಾವು ರೈತರ ಹತ್ತಿ ಹೇಳ್ತೇವೆ ರೈತರು ರೈತರ ಮನೆಯಾಗ ಹಾಕಿತ್ತು ಬಂದು ಬಸ್ತದ ಅವು ಇಲ್ಲ ಒಟ್ಟರು ಟ್ಯಾಕ್ಟರ್ ತೊಗೊಂಡು ಬಡಿ ಹಾಕೇವು ಗೊಬ್ಬರ ಇಲ್ಲ ಇಲ್ಲ ನಾವು ಮೊದಲು ನಮ್ಮ ಹಿರಿಯರು ಬಿತ್ತು ಮುಂದೆ ಒಂದು ಎಂಥ ಚಂದ ಬಿತ್ತಿದ್ರು ನಮ್ಮ ರೈತರು ಅಂದ್ರೆ ಪೀಕ್ ಬದಲಿ ಮಾಡ್ತಿದ್ರು ಈ ವರ್ಷ ಹತ್ತಿ ಹಾಕಿದ ಹೊಲಕ್ಕೆ ಜ್ವಾಲ ಹಾಕೋದು ಜ್ವಳ ಹಾಕಿದ ಹೊಲಕ್ಕೆ ಸುರ್ಪಾಣಿ ಹಾಕೋದು ಸುರ್ಪಾಣ ಹಾಕಿದ ಹೊಲಕ್ಕೆ ಗೋಧಿ ಹಾಕೋರು ಪೀಕ್ ಬದಲು ಮಾಡ್ತಿದ್ರು ಪೀಕ್ ಬದಲು ಮಾಡಿ ಭೂಮಿ ಬೆಳಿತಿದ್ರು ಭೂಮಿ ಬೆಳ್ತಿದ್ರು ಹೆಂಡಿ ಗೊಬ್ಬರ ಹಾಕ್ತಿದ್ರು ಮನೆಯಾಗೆ ಹತ್ತಿರ ದನ ಇರ್ತಿದ್ವು ಆ ದನೂ ಇಲ್ಲ ಕರಾನು ಇಲ್ಲ ಇವು ಎಲ್ಲ ಪ್ಯಾಕೆಟ್ದಲ್ಲಿ ಹಾಲು ತೊಗೊಂಬಂದು ಚಹಾ ಮಾಡ್ಕೊಂಡು ಕುಡಿಯೋಕತೈತಿ ಮಂದಿ ಅವ್ರು ರೈತರು ಮನೆಯಾಗ ಪ್ಯಾಕೆಟ್ದಲ್ಲಿ ಹಾಲು ತರ್ತಾವೆ ಯಾಕೆತ್ ಕೇಳಿದ್ರೆ ರೈತ್ರ ರೈತರ ನೋಡ್ತೀನಿ ಅಲ್ಲೆಲ್ಲ ಸಾಲಿ ಕಲ್ ಸಾಲಿ ಕಲ್ತು ಕಲಿತ ಅಪ್ಪ ನಮ್ಮ ದೇಶ ಎಲ್ಲ ಹಾಳಾಗತ್ತೈತಿ ಕರೆ ಅಂದ್ರೆ ಪೂರ್ವ ಹಾಳಾಗೈತಿ ಸಾಲಿ ಕಲ್ತವ್ರಿಂದ ನಮ್ಮ ದೇಶ ಹಾಳಾಗೈತಿ ನಮ್ಮ ಗ ಗಾಂಪಡ ಮಂಜಿಲಿಂದ ಏನೂ ಆಗಿಲ್ಲ ಅದು ನಿಜವಾಗ್ಲೂ ಹಂಗ ರತ್ನ ಹಂಗ ಐತಿ ಗಟ್ಟಿ ಹಂಗ ಐತಿ ಕಲಿತವ್ರೆ ನಮ್ಮ ದೇಶ ಮಾಡ್ಯಾರ ಇದನ್ನ ಮೊದಲು ನೆಪ ನೆಗೆಟಿವ್ ಹೋರಿ ಮೊದಲು ನನ್ನ ಕಳಿಸಿ ಹೇಳ್ರ ನಾನು ನಿಮ್ಮ ನೀವು ಬಂದು ಹೇಳ್ತೀನಿ ನೈಟ್ ಮಂದಿ ಮಾತಾಡ್ತಿಲ್ಲ ನನ್ನ ಮಗಗೆ ನೌಕರಿ ಎತ್ತ ಪೊಲೀಸ್ ನೌಕರಿಗೆ ಬೆಳಗಾವಿ ಕರ್ಕೊಂಡೋಗಿ ಎಂಟ್ರಿ ಕರ್ಕೊಂಡೋಗಿದ್ರು ಹೋದಾಗ ಶಂಕರ್ ಬಿದ್ರಿ ಅವ್ರು ಒಂದು ಮಾತು ಹೇಳಿದ್ದೆ ಏ ಬಿದಿರಿ ಏನು ಯಾಕೆ ನೀವು ಬಂದಿ ಅದು ಹೇಗೆ ರೀ ನಾವು ಒಂದು ಮಾತು ಹೇಳಿದ್ರೆ ನನ್ನ ಮಗಿಗೆ ನೌಕರಿ ಅವರು ಅವತ್ತು ಪೊಲೀಸ್ನ ಮಾಡ್ತಿದ್ರು ನಾ ಏನು ಮಾಡಿದ್ದೀನಿ ಎಪ್ಪಾದಿಯವ್ರ ನನ್ನ ಮಗ ನೌಕರಿ ಹತ್ತು ಅಂದೆ ನೌಕರಿ ಹತ್ತು ಅಂದೆ ಯಾಕಂದ್ರೆ ಒಂದು ನೌಕರಿ ಬಡ್ಗೆ ತಗೊಂಡು ನೀವು ಬರ್ರಿ ಹೆಣ್ತಿಂದ ಮಕ್ಳನ್ನ ಊರಲ್ಲಿ ಮಂದಿನ ಕಾಕೋತೋಗ್ಕೊಂಡು ನಮ್ಮ ಹೊಲ ಯಾರು ನಮಗೆ ಅಣ್ಣ ಯಾರು ಏನು ಮಾಡೋದು ಅದು ಇವತ್ತು ನನ್ನ ಮಗ ವರ್ಷ ಒಂದು ಐವತ್ತು ಸಿದ ದೊಳ ಬೀಳುತ್ತಾನೆ ಒಂದು ಲಕ್ಷ ರೂಪಾಯಿ ಆರು ಲಕ್ಷ ರೂಪಾಯಿ ರೊಕ್ಕ ಬೀಳುತ್ತಾನೆ ಅದನ್ನು ನನಗೆ ನಾವು ಒಟ್ಟರೆ ಮನೆಯಾಗೆ ಊಟ ಮಾಡ್ತೀವಿ ದನ ಕರ ಹೆಂಡಿ ಇಕ್ಕಿ ಕಟ್ಟಿಗೆ ನಾವು ಇವತ್ತಿಗೂ ಕಟ್ಟಿಗೆ ಒಲೆಯನ್ನ ಊಟ ಮಾಡ್ತೀವಿ ಆದರೆ ಈಗ ಎಲ್ಲರ ಮನೆಯಾಗ ಸಿಲಿಂಡ್ರ್ ಬಂದ ಸಿಲಿಂಡ್ರ್ ಬಂದ ಸಿಲಿಂಡ್ರ್ ಬಂದು ನೀವು ನೋಡ್ಕೊರಿ ಆ ಜೀರ್ಲಿ ಅದು ಭಾಳ ಹೆಚ್ಚಾಗಿವು ಎಲ್ಲರ ಮನೆಯಾಗ ಜಿರ್ಲಿ ಆಗ್ಯಾವ ಹುಳ ಹೆಚ್ಚಾಗ್ಯಾವ ಆ ಹುಳ ಆಗಿ ನೋಡಿದ್ರಿ ಅವು ಅವು ಮತ್ತು ಅವ್ಕ ಹೊರ್ಯಾಗೆ ಎಣ್ಣೆ ತರಬೇಕು ನಾವು ಹೊಡ್ಯಕ್ಕೆ ಎಣ್ಣೆ ತರಬೇಕು ಈ ಎಲ್ಲ ಬೀ ಬಿ ಪಾಕಿಡ್ದು ಬೀಜಗಳು ಗ್ವಾಂಜಾಳಕ್ಕೆ ಹುಳ ಬೆಳಕ ಹತ್ತೆವು ಗ್ವಾ ಮಂಡ ಬದಕ್ಕೆ ಅದು ಗಾಂಜಾಳ ಅಂತ ಬಿಕ್ಕಿ ಇವತ್ತು ಹುಳ ಬೆಳಾಕ ಜ್ವಾಳಕ್ಕೆ ಹುಳ ಬೆಳಾಕ ಬರೀ ಎಣ್ಣೆ ಹೊಡ್ದು ಹೋಳಿ ಗಾಡಿಗೆ ಎಣ್ಣೆ ಗಾಡಿ ಹೊಡೆಯವ್ಗೆ ಎಣ್ಣೆ ಮಣಿಗೆ ಎಣ್ಣೆ ಹೊಲಕ್ಕೆ ಎಣ್ಣೆ ರೊಕ್ಕ ಕೊಟ್ಟು ಹಾಕಿ ಒಟ್ಟರುದು ಗುಣ್ಣೆ ಒಟ್ಟು ರೊಕ್ಕನ ಆಗ್ಯಾವ ಅದೇ ಏನು ಹೇಳ್ತೀನಿ ಭಾಳ ಮುಂದೋಗ್ಯವ್ನ ಮುಂದೆ ಹೋಗ್ಯಾರ ಹಿಂದಕ್ಕೆ ಯಾರೋ ಒಂದು ಊರಾಗ ತುಡುಗು ಮಾಡೋರು ಒಂದು ಊರಿಗೆ ತುಡುಗಿ ಹೋಗಿದ್ರತ್ತ ತುಡುಗು ಮಾಡಿದೆವು ಏನು ನಾವು ಆಟ ತುಡುಗು ಮಾಡಿದೆವು ಹಿಟ್ಟು ತುಡುಗು ಮಾಡಿದೆವು ಬಂದು ರಾತ್ರಿ ನಾವಿನ ಕೂತು ತಿರ್ದ ತಿರ್ದಾರು ಗಿಡ ಕಟ್ಟಿದ ಹಗ್ಗ ಬಿಚ್ಚಿದಲ್ಲಿ ಬ್ಯಾತಕ್ಕೆ ಹಗ್ ತಿರ್ತಿದ್ರು ನಮ್ಮ ಯಾರು ಹತ್ತಿದ್ರು ನಾವು ಆಗ್ಯಾವ ಈಗ ನಾವು ಆಗ್ಯಾವ ದೊಡ್ಡವ್ರು ಆಗ್ಯಾವ ಮುಂದೆ ಹೋಗ್ಯಾವ ಎಲ್ಲಿ ಹೋಗ್ಯಾವ ಮರ್ಯ ನಮ್ಮ ಸಮಾಜಕ್ಕೆ ಕಟ್ಟಿದ ಹಗ್ಗನೇ ಬಿಚ್ಚಿಲ್ಲ ನಮ್ದು ಯಾರು ಇಲ್ಲ ಒಟ್ರು ದೊಡ್ಡರಾಗ್ಯವು ದಡ್ರ ಪೂರ ಏನೇನು ಇಲ್ಲ ಇಲ್ಲ ಅದಕ್ಕೆ ಇಂಥದ್ದು ಆಗೋದಕ್ಕೆ ಬೇಡ ಇವತ್ತು ನಿಮ್ಗೊಂದು ಏನು ಹೇಳಿದ್ರೆ ದಯಮಾಡಿ ನಿಮ್ಮೂರಾಗ ನೋಡಿರಿ ನೀವು ಅವನು ಸಾಲಿ ಕಲ್ತವ್ ಉಡ್ದಾರ ವಾಜ್ ಹೇಗಿರ್ತೈತಿ ಚಂಡ್ ವಾಜ್ ಆಗಿರ್ತೈತಿ ಅವ್ನು ಹೆಣ್ಣು ಕೊಡ್ತೀನಿ ತತ್ತಾರ ಸಾವಿರ ಮಂದಿಗೆ ದುಡ್ದು ಅನ್ನ ಹಾಕು ರೈತಗೆ ಹೆಣ್ಣು ಕೊಡಕ್ಕೆ ಹೊಲ ಅವ್ರ ಲಜ್ಜೆ ಗೇಡು ನಾವು ಲಜ್ಜೆ ಇಡುವ ನಮಗೆ ತಿಳಿ ಹೊಲಾಗೈತಿ ಅಲ್ಲಿ ಗ್ಯಾಗ್ ಎಟ್ಟು ಅವ ದೀತಾ ಹತ್ತು ಮಂದಿಗೆ ನಿಂತು ಅನ್ನ ಹಾಕಿ ಸಾಯ್ಕಿಸಲು ಸರ್ದಾರ್ ಸರ್ದಾರ್ಗೆ ಹೆಣ್ಣು ಕೊಡಲ್ರ ರೀ ಇವು ಊರ್ ಲಪುಟ್ಟು ನೌಕರಿ ಮಾಡಿ ಕಿಸೆ ಕತ್ತರಿಸಿ ಇವು ನೌಕ್ರಿಗೆ ಹೆಣ್ಣು ಕೊಡ್ತಾರೆ ಇವ್ ಹೆಣ್ಣು ಕೊಡ್ತಾರೆ ಏನು ಹನಿ ಅಡ್ಕೊಡ್ದವು ಇದು ಈ ಹುಚ್ಚರು ಕೈ ಕಲ್ಲು ಕೊಟ್ಟು ಇದ್ರಿಗೆ ಆಗೈತಿ ದಯಮಾಡಿ ನಿಮ್ಮ ಮಕ್ಳನ್ನ ಭಾಳ ಶ್ಯಾ ಭಾಳ ದೊಡ್ಡವ್ರು ಮಾಡಕ್ಕೆ ಹೋಗ್ಬಾರೀ ಭಾಳ ಮಾಡಕ್ಕೆ ಮಾಡೋಕೋಗ್ಬಾರ್ರಿ ಹೆಣ್ಣು ಹುಡುಗನ ಭಾಳ ಆಟ ಉದ್ದಂಗೆ ಕಲಿಸಿದ್ರೆ ನಿಮ್ಮ ಕೈಗೆ ಹತ್ತುವುದಿಲ್ಲ ಹೆಣ್ಣು ಹುಡುಗರು ಅಂತೂ ಕೈಗೆ ಹತ್ತುವುದಿಲ್ಲ ನಿನ್ನ ಮುಂದೆ ಭಾಳ ದೂರ ಹೋಗೈತಿತ್ತು ಬಸ್ ಬಸ್ತಾನೆ ಯಾರು ಹೇಳೋರಿಲ್ಲ ಯಾರು ಕೇಳೋರ್ರಿ ನಮ್ಮ ಪ ಪೂಜ್ಯ ಸ್ವಾಮಿಗಳು ಅವರು ಹೇಳಾಗಿಲ್ಲ ನೀವು ಹೆಂಗತ್ತಿರಿ ಹೆಂಗೆ ಆಶೀರ್ವಾದ ಮಾಡಿ ಕಳಿಸಿಬಿಡ್ತಾರೆ ಅವರು ನೀವು ಹೆಂಗತ್ತಿರಿ ಹೆಂಗೆ ಅವರು ಅವ್ರು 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 ಹತ್ತಾರ ಮತ್ತೇನು ಶಾಲೆಯಾಗಿ ಮಾಸ್ತರ್ಗಳು ನೀವು ಹೆಂಗೆ ಅದ ನೀವು ಕಲ್ತ್ರೆ ಕಲ್ರಿ ಬಿಟ್ಟು ಬಿಡ್ರಿ ನಿಮ್ಮ ಹಣಿ ಬರ್ರಿ ನಮಗೇನು ಮಾಡ್ತಾರೆ ಅವ್ರು ಗಪ್ಪ ಇರ್ತಾರೆ ರಾಜಕೀಯ ಅವರು ಹದೈತ್ರಿ ಅವ್ರಿಗೆ ಹಚ್ಚಬಾರ ನಿಮ್ಮ ಊರಿಗೆ ನೀವು ಹಚ್ಚಬಾರಿ ಬೇಡ ಹಿಂದ್ಗಿಡ ಬಂದು ಅವ್ರು ಎರಡು ಪೊಲೀಸರು ಕೊಟ್ಟು ಕಳ್ಸಿ ಬಿಡ್ತಾರೆ ಅವರು ಅವ್ರು ಹಂಗೆ ಇವ್ರು ಹಿಂಗೆ ಮಾಸ್ತರ್ಗಳು ಹಂಗೆ ತಾಯಿ ತಂದೆ ಸಿಕ್ಕಿ ಮಕ್ಳಿಗೆ ಹೇಳಲ್ರು ಮಾಸ್ತರು ಅರ್ವಿ ಉಟ್ಗಳು ತೊಟ್ಗೊಳ ಹೇಳಲ್ರು ನಮ್ಮ ಒಂದು ಫಂಕ್ಷನ್ಗೆ ಹೋಗಿದ್ನಿ ಫಂಕ್ಷನ್ಗೆ ಹೋದಾಗ ನೋಡಿದ್ನಿ ಹೆಣ್ಣು ಹುಡುಗಿಯರು ತುರುವಿಲ್ಲ ಇಲ್ಲ ಜಡಿ ಇಲ್ಲ ಉತ್ಕರ ಅಣ್ಣ ಬಿಟ್ಟಾರು ಬೇರು ಅವ್ಳ ನೆಮ್ಮನಿಯವರು ಲೌಲರು ಹಾಕೊಳ್ಳೋಂತ ಗಗ್ರಿ ಹಾಕೊಂಡವು ಬಂದು ನಿತ್ತು ನೋಡಿದ್ದೆ ಯವ್ವ ನಮ್ಮೂರು ಜೋಗ್ರಿ ಸಾಬಣ್ಣು ದರ್ಗಾದಾಗ ದೇವ್ ಬಡ್ದವ್ರು ಇದ್ರಿ ಯವ ನಿಮ್ಮ ಹಂಗೆ ಒಟ್ರು ಹಂಗೆ ಕಾಣಕತ್ತಿರ